ನಮಸ್ತೆ ಬಂಧುಗಳೇ, ಇವತ್ತು ಬಟರ್ ಫ್ರೂಟ್ ಬಗ್ಗೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಬೆಣ್ಣೆ ಹಣ್ಣು ಅಂತ ಹೇಳ್ತಾರೆ ಇದಕ್ಕೆ. ಇದು ಈ ಮಲೆನಾಡು ಸೈಡಲ್ಲಿ, ಕೊಡಗು, ಚಿಕ್ಕಮಗಳೂರು, ಕೇರಳದಲ್ಲೂ ಇದೆ ಅನಿಸುತ್ತೆ. ಕೇರಳ ಈ ಥರ ಜಾಗದಲ್ಲಿ ಆಗುವಂಥ ಹಣ್ಣು. ಆಮೇಲೆ ಇದನ್ನು ಬಯಲು ಸೀಮೆಗಳಲ್ಲೂ ಕೂಡ ಇವಾಗ ನಡ್ತಾ ಇದ್ದಾರೆ. ನೆಟ್ಬಿಟ್ಟು ನೀರು ಎಲ್ಲ ಹಾಕಿ ಬೆಳೆಸ್ತಾ ಇದ್ದಾರೆ. ಇದು ಒಂದು ಕೆ ಜಿಗೆ ನಾನ್ನೂರರಿಂದ ಆರುನೂರು ರೂಪಾಯಿ ತನಕ ಇದೆ. ಮತ್ತು ಇಲ್ಲಿ ನಮ್ಮ ಕಡೆ ಎಲ್ಲ ಕಮ್ಮಿ ಚೀಪಲ್ಲಿ ತೊಗೊಂಡು ಹೋಗ್ತಾರೆ, ನೂರು, ನೂರೈವತ್ತು, ಇನ್ನೂರು ರೂಪಾಯಿ. ಸೀಸನ್ ಮಳೆಗಾಲದಲ್ಲೆಲ್ಲ ಐವತ್ತು ರೂಪಾಯಿಗೆ ಕೂಡ ಸೇಲ್ ಆಗುತ್ತೆ. ಇದನ್ನು ಏನು ಮಾಡ್ತೀರಂದರೆ, ತುಂಬ ಜನ ಜ್ಯೂಸ್ ಹಣ್ಣು ಜ್ಯೂಸ್ ಹಣ್ಣು ಅಂತ ಹೇಳ್ತಾರೆ, ನಾನು ಕೇಳಿದ್ದೀನಿ. ಇದು ಜ್ಯೂಸ್ ಹಣ್ಣು ಹೌದು. ಮತ್ತು ಇದನ್ನು ಸಕ್ಕರೆ ಹಾಕ್ಬಿಟ್ಟು ತಿಂತಾರೆ. ಸಕ್ಕರೆ ಹಾಕ್ಬಿಟ್ಟು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಜ್ಯೂಸ್ ಹಣ್ಣು ಇನ್ನು ಜ್ಯೂಸ್ ಮಾಡಿ ಕುಡಿಯೋದಕ್ಕಿಂತ ಸಕ್ಕರೆ ಹಾಕಿ ತಿನ್ಬೇಕು ಇದನ್ನು. ಯಾವ ಥರ ಅಂದರೆ, ಹಣ್ಣು ತರಬೇಕು ಮಾರ್ಕೆಟಿಂದ. ಮಾರ್ಕೆಟಿಂದ ಹಣ್ಣು ತಂದು ಕಾಯಿ ಆದರೆ ಅದನ್ನು ಬಟ್ಟೆಲಿ ಸುತ್ತಿಡೋದು, ಇಲ್ಲ ಬಾಕ್ಸ್ ರೆಡ್ ಬಾಕ್ಸಲ್ಲಿ ಇಟ್ಟು ಅದು ಬಿಟ್ಟರೆ ಎರಡು ದಿವಸಕ್ಕೆ ಹಣ್ಣಾಗುತ್ತೆ. ಆಮೇಲೆ ಈ ಹಣ್ಣನ್ನು ಕುಯ್ದು ಇದರೊಳಗಡೆ ಇರೋ ಇದನ್ನು ತೆಗೆದು ಶುಗರಲ್ಲಿ ಮಿಕ್ಸ್ ಮಾಡಿ ತಿನ್ನೋದ್ರಿಂದ ಚೆನ್ನಾಗಿರುತ್ತೆ. ಮತ್ತು ಶುಗರ್ ಇರೋರು ಏನು ಮಾಡಬೇಕು, ಬೆಲ್ಲ ಹಾಕಿ ಕೂಡ ಇದನ್ನು ತಿನ್ಬೋದು. ಇನ್ನು ಆಮೇಲೆ ಇಲ್ಲ ನಮಗೆ ಜಾಗ ಇದೆ, ಒಂದು ಐದು ಸೆ ಒಂದು ಐದು ಸೆಂಟು, ನಾಲ್ಕು ಸೆಂಟು, ಹತ್ತು ಸೆಂಟು ಜಾಗ ಇದೆ ಮನೆ ಮುಂದೆ, ಹಾಕ್ಬೋದಾ ಅಂದರೆ ಹಾಕ್ಬೋದು. ಆಮೇಲೆ ಅದನ್ನು ದೊಡ್ಡದಾಗುತ್ತೆ, ಮರ ಆಗುತ್ತೆ. ಒಂದು ಮೂಲೆಯಲ್ಲಿ ಹಾಕ್ಕೊಂಡ್ರೆ, ಮೂಲೆಯಲ್ಲಿ ಹಾಕ್ಕೊಳ್ಳಿ, ಜಾಗ ಯಾವುದಿರುತ್ತೋ ನಿಮ್ಮ ಜಾಗದೊಂದು ಮೂಲೆಯಲ್ಲಿ ಹಾಕ್ಕೊಂಡ್ರೆ ಅದು ಬೆಳೀತಾ ಬೆಳೀತಾ ದೊಡ್ಡದಾಗುತ್ತೆ. ಮತ್ತು ಅದನ್ನು ನಿಮ್ಗೆ ಎಷ್ಟು ಬೇಕೋ ಅಷ್ಟರಲ್ಲಿ ಕಡಿದ್ಬಿಟ್ಟು ನೀವು ಅದನ್ನು ಶೇಪಲ್ಲಿ ಇಟ್ಕೋಬೋದು ಮರನ. ದೊಡ್ಡ ಮರನೇ ಆಗುತ್ತೆ ಇದು, ಚಿಕ್ಕ ಮರ ಅಲ್ಲ, ದೊಡ್ಡ ಮರ ಆಗುತ್ತೆ. ಆ ಥರ ಮಾಡಿ ಬಂಧುಗಳೇ, ತಿಳಿಸಿದ್ದೀನಿ ನೋಡಿ. ನಾವು ಆಲ್ರೆಡಿ ಇದನ್ನು ಸೇಲ್ಗೆ ಕೊಟ್ಬಿಟ್ಟಿದ್ದೀವಿ. ಇದನ್ನು ಒಂದು ಮರ ಅಂತ ಕೊಡ್ತೀವಿ. ಒಂದು ಮರದಲ್ಲಿ ಮಿನಿಮಮ್ ಒಂದು ಐನೂರು ಆರುನೂರು ಕೆ ಜಿ ಹಣ್ಣು ಆಗುತ್ತೆ. ಅದು ನೀವು ಹೆಂಗೆ ನೋಡ್ಕೋತೀರ ಆ ಥರ ಲೆಕ್ಕಾಚಾರದಲ್ಲಿ ಆಗುತ್ತೆ ಹಣ್ಣು, ಚೆನ್ನಾಗಿ ಬರುತ್ತೆ. ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.